ಬಂಧುಗಳೇ, ಕರ್ನಾಟಕ ರಕ್ಷಣಾ ವೇದಿಕೆ ಹೆಸರಾಯಿತು ಕರ್ನಾಟಕ ಐವತ್ತನೇ ವರ್ಷದ ಈ ಪ್ರತಿಜ್ಞಾ ಸ್ವೀಕಾರ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಪರಮ ಪೂಜ್ಯ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳವರು, ಗದಗಿನ ಡಂಬಳ ಮಠದ ಪೂಜ್ಯ ಶ್ರೀಗಳವರ ಅಡಿದಾವರೆಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ಪರಮ ಪೂಜ್ಯ ಜಗದ್ಗುರು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳವರು, ಬೋವಿ ಗುರುಪೀಠ ಚಿತ್ರದುರ್ಗ ಶ್ರೀಗಳವರ ಪಾದಗಳಿಗೆ ನನ್ನ ನಮನಗಳನ್ನು ಸಲ್ಲಿಸಿ, ಗೌರಿಗದ್ದೆ ಸ್ವರ್ಣದೀಪ ಸ್ವರ್ಣ ಪೀಠಾಧಿಕಾರಿಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಅವಧಾತ ಶ್ರೀ ವಿನಯ್ ಗುರೂಜಿಯವರ ಪಾದಗಳಿಗೆ ನನ್ನ ಪ್ರಣಾಮಗಳನ್ನು ಸಮರ್ಪಿಸ್ತಾ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ ಇಪ್ಪತ್ತೈದು ವರ್ಷಗಳ ಕಾಲ ರಾಜ್ಯದ ನುಡಿ ಜಲಕ್ಕೋಸ್ಕರವಾಗಿ ತಮ್ಮನ್ನೇ ತಾವು ಸಮರ್ಪಣೆ ಮಾಡಿಕೊಂಡಿರ್ತಕ್ಕಂಥ ನನ್ನ ಆತ್ಮೀಯ ಸಹೋದರ ಸಮಾನರಾಗಿರ್ತಕ್ಕಂಥ ಟಿ ಎ ನಾರಾಯಣಗೌಡ ಸಾಹೇಬ್ರವರೇ, ಸನ್ಮಿತ್ರರು, ಮಾಜಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಹಿರಿಯರಾಗಿರ್ತಕ್ಕಂಥ ಡಾಕ್ಟರ್ ನಲ್ಲೂರು ಪ್ರಸಾದ್ರವರೇ, ಆತ್ಮೀಯರಾಗಿರ್ತಕ್ಕಂಥ ಅರುಣಾಚಲಂರವರೇ, ಮುನ್ರಾಜಣ್ಣ ಅವರೇ, ಕೆನಡಾ ಕನ್ನಡ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಮಿತ್ರರಾದ ನಾಗರಾಜು ಅವರೇ, ಖ್ಯಾತ ಉದ್ಯಮಿಗಳಾಗಿರ್ತಕ್ಕಂಥ ಮಿತ್ರರಾದ ಶೈಲೇಂದ್ರ ವರ್ಮಾ ಅವರೇ, ಶರ್ಮಾ ಅವರೇ, ಮಾಜಿ ನಗರ ಪಾಲಿಕಾ ಸದಸ್ಯರಾದ ರಾಮಚಂದ್ರ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಸಂಘಟನೆಯ ಪದಾಧಿಕಾರಿ ಸಹೋದರ ಸಹೋದರಿಯರೇ, ವಿವಿಧ ಜಿಲ್ಲೆಗಳಿಂದ ಬಂದಿರತಕ್ಕಂಥ ಕನ್ನಡ ಚಳವಳಿಯ ನಾಯಕರುಗಳ ನಾಯಕರುಗಳೇ, ಸಹೋದರಿಯರೇ, ಆತ್ಮೀಯರೇ, ರಕ್ಷಣಾ ವೇದಿಕೆಯ ಎಲ್ಲ ವಿವಿಧ ಕಡೆಗಳ ಪದಾಧಿಕಾರಿಗಳೇ, ಎಲ್ಲ ಹಿರಿಯರೇ, ತಾಯಂದಿರೇ, ಮಾಧ್ಯಮದ ಸನ್ಮಿತ್ರರೇ, ನಾರಾಯಣಗೌಡರು ನನಗೊಬ್ಬ ಅಚ್ಚುಮೆಚ್ಚಿನ ಆತ್ಮೀಯರು, ನನ್ನ ಸಹೋದರ ಸಮಾನರಾಗಿ ಕೆಲಸವನ್ನು ಮಾಡ್ತಾ ಬಂದವರು. ನಮ್ಮಿಬ್ಬರನ್ನ ಬೆಸಿಗೆ ಮಾಡಿದವರು ನಮ್ಮೆಲ್ಲರ ಆರಾಧ್ಯ ದೈವ ಪರಮ ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮಿಗಳು. ಅಂದಿನಿಂದ ಇಂದಿನವರೆಗೂ ಕೂಡ ನಾವು ಒಂದು ತಾಯಿಯ ಮಕ್ಕಳಾಗಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ನನಗೆ ಭಾರಿ ಆನಂದ ಆಗಿದ್ದು ನನ್ನ ಸಹೋದರಿ ಶ್ರೀಮತಿ ನಾರಾಯಣಗೌಡರ ಶ್ರೀಮತಿಯವರ ಬಗ್ಗೆ ಮಾತನಾಡಿದಾಗ ನಾನು ಸ್ವಲ್ಪ ಗದ್ಗದಿತನಾದೆ.
ಒಂದು ಹೆಣ್ಣು ಒಂದು ಸಂಸಾರದ ಕಣ್ಣಾಗಿ ತನ್ನ ಎಲ್ಲ ಆಕಾಂಕ್ಷೆ ಆಸೆ ಆಕಾಂಕ್ಷೆಗಳನ್ನು ಅದುಮಿಟ್ಟು ಸರ್ವಸ್ವವನ್ನು ಬಿಟ್ಟು ತನ್ನ ಪತಿಗೋಸ್ಕರವಾಗಿ ತಾವು ಮಾಡುವ ಒಳ್ಳೆಯ ಕೆಲಸಗಳಿಗೆ ಶಕ್ತಿಯನ್ನು ತುಂಬಿದರ ಫಲ ಇಪ್ಪತ್ತೈದು ವರ್ಷಗಳ ಕಾಲ ನಿರಂತರವಾಗಿ ನಾರಾಯಣಗೌಡರು ಅಧ್ಯಕ್ಷ ಆಗಿರೋದಕ್ಕಿಂತ ಹೆಚ್ಚಾಗಿ ಕರ್ನಾಟಕದ ಕನ್ನಡಿಗರ ಕಣ್ಮಣಿಯಾಗಿದ್ದಾರೆ. ಭಾರತ ದೇಶದ ಎಲ್ಲರ ಮೆಚ್ಚುಗೆಯನ್ನು ಗಳಿಸ್ತಕ್ಕಂಥ ಒಬ್ಬ ನಾಯಕರಾಗಿದ್ದಾರೆ. ಅವ್ರು ಕೈಗೊಳ್ಳುವ ಎಲ್ಲ ಅನೇಕ ಕಾರ್ಯಕ್ರಮಗಳು ಈಗಾಗಲೇ ಯಶಸ್ಸನ್ನು ಕಂಡಿದೆ. ಎಲ್ಲಕ್ಕಿಂತ ಮಿಗಿಲಾಗಿ ಅವರ ವಿನಯ ವಿನಮ್ರತೆ, ವಿನಯ ಪ್ರಜ್ಞೆ, ಸಾಮಾಜಿಕ ಕಳಕಳಿ, ಸಂಸ್ಕಾರ ಪ್ರಾಯಶಃ ನಮ್ಮೆಲ್ಲರನ್ನು ಕೂಡ ಒಗ್ಗೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ನಾನು ಬರೋಕ್ಕಾಗೋದಿಲ್ಲ ಅಂತ ಹೇಳೋದಕ್ಕೆ ನಾನು ಡಾಕ್ಟ್ರ್ ಹತ್ರ ಹೋಗ್ಬೇಕಾಗಿತ್ತು. ದೆಹಲಿಯಲ್ಲಿ ಕೊರೆಯುವ ಚಳಿ, ಎಷ್ಟು ಮಟ್ಟಿಗೆ ಚಳಿ ಇದೆ ಅಂದರೆ ಶ್ರೀನಗರದಲ್ಲಿ ಇದ್ದು ಬರ್ಬೋದು, ದೆಹಲಿಯಲ್ಲಿ ಇರೋದು ಸ್ವಲ್ಪ ಕಷ್ಟ ಸಾಧ್ಯವಾಗಿದೆ. ಆ ಮಟ್ಟದ ಚಳಿ ಇದೆ. ಯಾರೇನೇ ಹೇಳ್ಬೋದು, ನಾರಾಯಣಗೌಡರು ಮಾತನಾಡ್ತಾ ಎರಡೇ ನಿಮಿಷ ಬಂದೋಗಿ ತಾವು ಅಂದರು. ಬಂದಾದ ಮೇಲೆ ನನಗೆ ಆನಂದ ಆಯಿತು. ರಾಜ್ಯ ಜಿಲ್ಲೆಗಳಿಂದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಿಂದ ಬರ್ತಕ್ಕಂಥ ನಿಮ್ಮ ಹುಮ್ಮಸ್ಸು, ಪ್ರೀತಿ, ವಿಶ್ವಾಸ ಪ್ರಾಯಶಃ ಒಂದು ಪರ್ಸೆಂಟ್ ಕೂಡ ಕಡಿಮೆ ಆಗದಿರ ಇಪ್ಪತ್ತೈದು ವರ್ಷಗಳನ್ನು ತಾವು ಪೂರೈಸಿದ್ದೀರಾ ಅಂದರೆ ಆ ಕನ್ನಡಾಂಬೆ ನಿಮ್ಗೆ ಎಷ್ಟು ಮಟ್ಟಿಗೆ ಆಶೀರ್ವಾದ ಮಾಡಿದ್ದಾರೆ, ಆ ತಾಯಿ ಆಶೀರ್ವಾದ ಸನ್ಮಾನ್ಯ ನಾರಾಯಣಗೌಡರ ಮೇಲೆ ಎಷ್ಟು ಮಟ್ಟಿಗೆ ಇದೆ ಅನ್ನೋದನ್ನು ನಾವು ಚಿಂತನೆಯನ್ನು ಮಾಡಬೇಕಾಗಿದೆ. ಬಂಧುಗಳೇ, ಒಂದು ಸಂಘಟನೆಯನ್ನು ಕಟ್ಟೋದು ಭಾರಿ ಸುಲಭ. ಆ ಸಂಘಟನೆಯನ್ನು ಎತ್ತರಕ್ಕೆ ಕೊಂಡೊಯ್ದ್ರ ಮುಖೇನ ಜನಪರ ಕಾರ್ಯಕ್ರಮಗಳಿಗೆ, ಜನರ ಬದ್ಧತೆಗೆ, ಜನರ ದೂರದೃಷ್ಟಿಗೆ, ಜನರಲ್ಲಿರ್ತಕ್ಕಂಥ ಒಂದು ಕಳಕಳಿಗೆ ಸರಿಯಾಗಿ ನಡ್ಕೊಳ್ತಕ್ಕಂಥದ್ದು ಕಷ್ಟ ಸಾಧ್ಯವಾದ ಕೆಲಸ. ಅದರಲ್ಲೂ ಕರ್ನಾಟಕದಲ್ಲಿ ವಿಶೇಷವಾಗಿ ಈ ನಾಡನ್ನು ಕಟ್ಟಿ ಇಡೀ ದೇಶಕ್ಕೆ ತನ್ನದೇ ಆದಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಅನೇಕ ಮಾನ್ಯರ ಹೆಸರುಗಳನ್ನು ಹೇಳುವುದ್ರ ಮುಖೇನ ನಾರಾಯಣಗೌಡರು ಕನ್ನಡದ ಚಳುವಳಿಯ ನಾಯಕರಾಗಿ ಇವತ್ತಿಲ್ಲ, ನಾರಾಯಣಗೌಡರು ಕನ್ನಡದ ಒಬ್ಬ ಸೇನಾನಿಯಾಗಿ ಇಡೀ ರಾಜ್ಯದ ಒಂದು ದೊಡ್ಡ ಆಸ್ತಿಯಾಗಿ ಇವತ್ತು ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಒಬ್ಬ ಭಾರತ ಸರ್ಕಾರದ ಮಂತ್ರಿಯಾಗಿ ನಾನು ಇಲ್ಲಿ ಬಂದಿಲ್ಲ. ನಾನು ಬಂದಿರೋದು ನಾರಾಯಣಗೌಡರ ಒಬ್ಬ ಅಭಿಮಾನಿಯಾಗಿ, ಕನ್ನಡದ ನನ್ನ ಸ್ನೇಹಿತ ಈ ಮಟ್ಟಿಗೆ ನನ್ನ ಜೊತೆಯಲ್ಲಿ ಬೆಳೆದಿದ್ದಾರೆ ಅನ್ನುವ ಒಂದು ಪ್ರೀತಿ ವಿಶ್ವಾಸಕ್ಕೆ ನಾನು ಬಂದಿದ್ದೇನೆ. ಅವರೊಂದು ಮಾತನ್ನು ಹೇಳಿದ್ರು, ಅಣ್ಣ ಎರಡು ನಿಮಿಷ ನೀವು ಬಂದೋಗಿ, ನಾವೆಂದೂ ಕೂಡ ನನಗೆ ಅವರಣ್ಣ ಅಂತಾರೆ, ನಾನು ಅವ್ರಿಗಣ್ಣ ಅಂತೀನಿ.
ಈ ಪ್ರೀತಿ ವಿಶ್ವಾಸ ಸಂಸ್ಕಾರದಿಂದ ಮಾತ್ರ ಸಿಗುತ್ತೆ. ಸಂಸ್ಕಾರ ಅನ್ನೋದು ಎಲ್ಲರಲ್ಲೂ ಕೂಡ ಇದ್ದಿದ್ದೆ ಆಗಿದ್ರೆ ಕರ್ನಾಟಕ ಇನ್ನೆಲ್ಲವೂ ಕೂಡ ಆಗ್ತಾ ಇತ್ತು. ತಾವು ಹೇಳಿದ್ರಿ ಸೋಮಣ್ಣವ್ರು ಬಂದ ತಕ್ಷಣ ಕನ್ನಡದಲ್ಲಿ ಎಕ್ಸಾಮ್ ಬರೆಯೋದಕ್ಕೆ ಅನುಮತಿಯನ್ನು ಕೊಡಿಸು, ನಾನೆಲ್ಲ ಕೊಡಿಸಿದ್ದು. ಅದಕ್ಕೆ ಪ್ರೇರಣೆಯನ್ನು ನೀಡಿದವರು ನನ್ನ ಸನ್ಮಿತ್ರರಾಗಿರ್ತಕ್ಕಂಥ ಟಿ ಎ ನಾರಾಯಣಗೌಡರು. ನಾನು ಮಂತ್ರಿಯಾಗಿ ರೈಲ್ವೆ ಇಲಾಖೆಯನ್ನು ವಹಿಸ್ಕೊಂಡ ಕೇವಲ ಎರಡು ಮೂರು ನಿಮಿಷದಲ್ಲಿ ನಮ್ಮ ಅವಧೂತ ಶ್ರೀಗಳವರು ಇಲ್ಲೇ ಇದ್ದಾರೆ, ನಮ್ಮ ಗುರುಗಳು ವಿನಯ್ ಗುರೂಜಿಯವರು. ಅವ್ರು ಹೇಳಿದ ಮೊದಲನೇ ದೂರವಾಣಿಯಲ್ಲಿ ಏನಾದರೂ ಮಾಡಿ ಕನ್ನಡದಲ್ಲಿ ಕನ್ನಡಿಗರಿಗೆ ಉದ್ಯೋಗವನ್ನು ಕಲ್ಪಿಸ್ಕೊಡೋದಕ್ಕೆ ಅವಕಾಶ ಮಾಡಿ. ಆ ಒಂದು ಸಂತೋಷ ನಾನು ಮೊದಲನೇ ಸಭೆಯಲ್ಲೇ ದೆಹಲಿಯಲ್ಲಿ ಅಧಿಕಾರಿಗಳಿಗೆ ಹೇಳಿದೆ, ನನಗೆ ಸರಿಯಾದ ಹಿಂದಿ ಗೊತ್ತಿಲ್ಲ, ಇಂಗ್ಲೀಷ್ ಅಲ್ಪ ಸ್ವಲ್ಪ ಕಲ್ತಿದ್ದೀವಿ ನಾವೆಲ್ಲ ಹಳ್ಳಿ ಭಾಷೆಯವರು, ಬಡತನದಿಂದ ಬಂದವರು, ಬೆಂಗಳೂರಿನಲ್ಲಿ ಕಸ್ತೂರಿ ಮಾತ್ರೆಯನ್ನು ಮಾರಿ ನನ್ನ ಜೀವನವನ್ನು ಸಾಗಿಸ್ತಾ ಬಂದಂಥವನು. ನಮ್ಮ ತಂದೆ ತಾಯಿ ಆಶೀರ್ವಾದ, ನಮ್ಮ ಗುರುಗಳ ಆಶೀರ್ವಾದ, ನಾನು ಮಾಡಿರೋ ಎಲ್ಲೋ ಒಂದು ಕಡೆ ಹಳ್ಳಿಯ ಸೇವೆ ನನ್ನನ್ನು ಈ ಮಟ್ಟಕ್ಕೆ ತಂದಿದೆ. ಆದ್ದರಿಂದ ನನಗೆ ತಾವು ಏನು ಮಂತ್ರಿ ಮಾಡಬೇಕು ಅಂತ ಕರೆದು ಹೇಳಿದ್ದೀರಿ, ನನಗೆ ಹಿಂದಿ ಅಷ್ಟೊಂದು ಬರೋದಿಲ್ಲ ಅಂದಾಗ ನಮ್ಮೆಲ್ಲರ ರಾಷ್ಟ್ರದ ಮಚ್ಚಿ ನೆಚ್ಚಿನ ಪ್ರಧಾನಮಂತ್ರಿಗಳು ಒಂದು ಮಾತನ್ನು ಹೇಳ್ತಾರೆ. ನಾನು ಅದನ್ನು ಹೇಳಿದ್ರೆ ತಾವು ಯಾರು ಕೂಡ ಅಪ್ರಸ್ತುತ ಅನ್ನೋ ಮಾತನ್ನು ತಿಳ್ಕೋಬಾರ್ದು ಅನ್ನೋ ವಿನಂತಿಯನ್ನು ಮಾಡಿ, ಆಪ್ಕೋ ಕ್ಯಾ ಹೋ ಕೋಯ್, ಆಪ್ಕೋ ಹಿಂದಿ ನಹೀ ಆತಾ ಹೈ, ಅಬ್ ಹಿಂದಿ ಸಿಕ್ಕಿಯೇ ಮಾ ಜಾಯಿಯೇ ಆಪ್ ಮಂತ್ರಿ ಆಗಿಯೇ ಜಾತಿಯ ಓಟ್ ಲಿಯೇ ಕರ್ಕೊಂತ ಹೇಳಿದಂಥ ಒಬ್ಬ ಪುಣ್ಯಾತ್ಮ ಈ ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು. ಅದಾದ ಎರಡು ತಿಂಗಳಲ್ಲಿ ಮತ್ತೆ ನಾನು ಕರೆಸ್ತಾರೆ. ನಾನು ನೀನು ಕನ್ನಡದಲ್ಲಿ ಮಾತಾಡ್ಲೋ, ಹಿಂದಿಯಲ್ಲಿ ಮಾತಾಡ್ಲೋ, ಇಂಗ್ಲೀಷ್ನಲ್ಲಿ ಮಾತನಾಡ್ಲೋ ಅಂತ ಕೇಳ್ತಾರೆ. ನೈ ನೈ ಸರ್, ಕನ್ನಡ ಹಿಂದಿ ಮೇ ಮೈ ಬಾತ್ ಕರ್ ಸಿಕ್ತಾ ಹೂಂ, ಥೋಡಾ ಥೋಡಾ ಮಜೆ ಭಿ ಹಿಂದಿ ಆ ರಹಿ ಅಂತ ಅಂತ ಹೇಳಿದೆ. ಯಾಕೆ ಮಾತು ಹೇಳ್ತೀನಿ ಅಂದರೆ ಕನ್ನಡಿಗರ ಹೃದಯ ಶ್ರೀಮಂತಿಕೆ ಆ ಭುವನೇಶ್ವರಿ ಆಶೀರ್ವಾದ. ನನಗನ್ನಿಸ್ತದೆ, ನಾನು ಎರಡು ಮೂರು ವಿಚಾರಗಳನ್ನು ನಿಮ್ಮ ಗಮನಕ್ಕೆ ತರ್ತೀನಿ. ನಾರಾಯಣಗೌಡರು ಕೇವಲ ಕನ್ನಡದಲ್ಲಿ ಎಕ್ಸಾಮ್ ಬರೀರಿ ಮಾಡಿಸಿ ಅಂತ ಹೇಳಿದ್ದು ದೊಡ್ಡದಲ್ಲ. ಸೋಮಣ್ಣ ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರು ಮಾಡಿದ ಆದೇಶ ದೊಡ್ಡದಲ್ಲ. ನನ್ನ ಕನ್ನಡದ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಆ ಎಕ್ಸಾಮ್ನಲ್ಲಿ ಬರೆದು ಪಾಸಾಗಿ ಶೇಕಡ ಒಂದು ಇಪ್ಪತ್ತೈದು ಮೂವತ್ತು ಭಾಗ ಕನ್ನಡಿಗರು ಭಾರತ ಸರ್ಕಾರದಲ್ಲಿ ರೈಲ್ವೆ ಇಲಾಖೆಯಲ್ಲಿ ಅಧಿಕಾರವನ್ನು ಮಾಡಿದ್ರೆ ಅವತ್ತು ನಮ್ಮ ಮಾತುಗಳಿಗೂ ಕೂಡ ಶಕ್ತಿ ಬರ್ತದೆ. ಬಂಧುಗಳೇ, ನನಗೆ ಹೇಳಿದ್ರು, ಏನು ಇವತ್ತು ತಾವೆಲ್ಲರೂ ಕೂಡ ಕನ್ನಡದಲ್ಲಿ ವ್ಯವಹಾರವನ್ನು ಪ ನಿಮ್ಮ ಪಾರ್ಲಿಮೆಂಟ್ನಲ್ಲಿ ನಡೆಸಬೇಕು ಅಂತ. ಈ ರೀತಿ ಮಾತನಾಡ್ತಕ್ಕಂಥದ್ದು ಎಷ್ಟು ಕಷ್ಟ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಅದು ಅದನ್ನು ಯಾವ ರೀತಿ ತಗೋತಾ ಇದ್ದೀನಿ ಅಂದರೆ, ನಾನು ಎಂ ಪಿ ಆಗಿದ್ದೀನಿ, ನನ್ನ ಜನ ತುಮಕೂರಿನ ಜನ ನನಗೆ ಎಂ ಪಿ ಮಾಡಿದ್ದಾರೆ, ಕನ್ನಡಿಗರು ನನಗೆ ಆಶೀರ್ವಾದ ಮಾಡಿದ್ದಾರೆ. ಕೇವಲ ಕನ್ನಡಿಗರಿಗೆ ಮಾತ್ರ ಬರೆಯೋದಕ್ಕೆ ಅಪ್ಪಣೆಯನ್ನು ಮಾಡಿ ಆದೇಶವನ್ನು ಮಾಡಿಲ್ಲ ಭಾರತ ಸರ್ಕಾರ.
ಸನ್ಮಾನ್ಯ ಪ್ರಧಾನಮಂತ್ರಿಗಳು ಹದಿನಾಲ್ಕು ಭಾಷೆಯಲ್ಲೂ ಕೂಡ ಇವತ್ತು ಬೇರೆ ಬೇರೆ ಭಾಷೆಯವರು ಆಯಾ ರಾಜ್ಯದವರು ಬರೆದು ಪಾಸ್ ಆಗೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇದಕ್ಕೆ ಯಾರಾದರೂ ಕಾರಣರಾಗಿದ್ದರೆ ಭಾರತ ಸರ್ಕಾರದ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರದ ರೈಲ್ವೆ ಮಂತ್ರಿಗಳು, ಅದನ್ನು ಹೊರತುಪಡಿಸಿದ ಕರ್ನಾಟಕ ರಕ್ಷಣಾ ವೇದಿಕೆಯ ನನ್ನ ಸಹೋದರ ಟಿ ಎ ನಾರಾಯಣಗೌಡರು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಒಂದು ಭಾರತೀಯರಲ್ಲಿ ಒಂದು ದೊಡ್ಡ ಇತಿಹಾಸ ಇದೆ. ಆದರೆ ಕರ್ನಾಟಕದ ಇತಿಹಾಸ ಒಂದು ರೀತಿಯ ವಿಭಿನ್ನವಾಗಿಲ್ಲದೆ ಒಂದು ಕಾನ್ಸ್ಟೆಂಟಾಗಿ ಈ ರಾಜ್ಯಕ್ಕೆ ಕರ್ನಾಟಕವನ್ನು ಏಕೀಕರಣ ಮಾಡುವ ಸಂದರ್ಭದಲ್ಲಿ ಆ ಹೆಸರಟ್ಟನ್ನು ಇಟ್ಟಿದ್ದು ಹೆಸರು ಇಟ್ಟಿದ್ರ ಮೇಲೆ ಪ್ರಾಯಶಃ ಅವರು ಪ್ರತಿಜ್ಞಾವಿಧಿ ಮಾಡಬೇಕಾದ್ರೆ ನಾನು ಒಬ್ಬ ಭಾರತ ಸರ್ಕಾರದ ಮಂತ್ರಿಯಾಗಿ ನಾನು ಕೈ ಹೊಡೆದೆ. ಯಾಕೆ ಹೊಡೆದೆ, ಏನು ಹೊಡೆದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಪಕ್ಕದಲ್ಲಿ ಗದಗಿನ ಡಂಬಳ ಮಠದ ಪೂಜ್ಯ ಶ್ರೀಗಳವರಿದ್ದಾರೆ. ತೋಂಟದಾರ್ಯ ಮಹಾಸ್ವಾಮಿಗಳವ್ರು ಬರ್ತಾರೆ ಅಂದರೆ ಅದರ ಒಂದು ಇದೇ ಬೇರೆ ಇತ್ತು. ಆ ಮಠದ ಪೂಜ್ಯ ಪೀಠಾಧಿಪಕ್ಷರಾಗಿ ಇವತ್ತು ಬಂದಿದ್ದಾರೆ. ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ, ದೇಶ ಭವಿಷ್ಯದ ಭಾರತದಲ್ಲಿ ಕರ್ನಾಟಕ ಕೂಡ ಒಂದಾಗಿದೆ. ಭವಿಷ್ಯದ ಭಾರತದಲ್ಲಿ ನಾವು ಎಷ್ಟು ಮಟ್ಟಿಗೆ ಮುನ್ನಡೆಯಬೇಕು ಅನ್ನೋದನ್ನು ನಾವು ನೋಡಬೇಕಾಗಿದೆ. ಒಬ್ಬ ರಾಜ್ಯದ ಮಂತ್ರಿಯಾಗಿ ಇಬ್ಬರು ಮುಖ್ಯಮಂತ್ರಿಗಳು ಗೆದ್ದಿದ್ರು, ನಮ್ಮ ಸಮಾಜದ ಇಬ್ಬರು ಮುಖ್ಯಮಂತ್ರಿಗಳು ಗೆದ್ದಿದ್ರು. ಆದರೆ ರಾಷ್ಟ್ರದ ಪ್ರಧಾನಮಂತ್ರಿಗಳು, ರಾಷ್ಟ್ರದ ಗೃಹ ಮಂತ್ರಿಗಳು, ನನ್ನ ನಮ್ಮ ಮಾರ್ಗದರ್ಶಕರಾದ ಸಂತೋಷ್ ಅವರು ನನ್ನನ್ನು ಕರೆದು ನೀವು ಹೋಗಿ ಓದ್ ತಗೊಳ್ಳಿ ಅನ್ನೋ ಸೂಚನೆಯನ್ನು ಕೊಡ್ತಾರೆ. ಇದು ನನ್ನದಲ್ಲ, ಕನ್ನಡಿಗರ ನಿಮ್ಮೆಲ್ಲರ ಆರೈಕೆಯ ಆಶೀರ್ವಾದ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಒಳ್ಳೆ ಕೆಲಸ ಮಾಡ್ತೀವಿ. ನಾರಾಯಣಗೌಡರು ಸಾಹೇಬ್ರಿಗೆ ಒಂದು ವಿನಂತಿ ಮಾಡ್ತೀನಿ, ತಮ್ಮ ಒಂದು ಪತ್ರ ದಯಮಾಡಿ ಕನ್ನಡದಲ್ಲೇ ಮಾಡಿ. ಏನೀಗಾಗಲೇ ನಮ್ಮ ಪಾರ್ಲಿಮೆಂಟ್ನಲ್ಲಿ ನಾವು ಯಾವುದೇ ಹಂತದಲ್ಲೂ ಕೂಡ ಚರ್ಚೆಗಳನ್ನು ಮಾಡುವಾಗ ಪ್ರಶ್ನೋತ್ತರ ವೇಳೆಯಲ್ಲಿ ಹಿಂದಿಯಲ್ಲಿ ಇಂಗ್ಲೀಷ್ನಲ್ಲಿ ಮಾಡಬೇಕು ಅನ್ನೋ ಇದ್ದಿದ್ದನ್ನು ನಾನು ಒಂದು ಸಾರಿ ಹೋಗಿ ಓಂ ಬಿರ್ಲಾ ಅವ್ರು ಕೇಳಿದೆ, अब ऐसा बोल रही मुझे थोड़ा थोड़ा आता है, दूसरा कुछ भी नहीं आ रही, क्या करने का सोमन्ना, मुझे उस भी गया तो कन्नड़ में बात करने का थोड़ा मुझे अवकाश दीजिए, अब चिट्ठी दीजिए, बाद में देगा देगा. ಭಾರತದಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗರ ಬಗ್ಗೆ ಅವ್ರಿಗಿರ್ತಕ್ಕಂಥ ದೊಡ್ಡತನವನ್ನು ಇನ್ನೂ ಕೂಡ ನೂರು ಪಂಕ್ತಿಗೆ ಕೊಳ್ಳ ಕೊಂಡೊಯ್ಬೇಕಾದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಸೋಮಣ್ಣನ ಜೊತೆಯಲ್ಲಿ ಇನ್ನೊಂದಷ್ಟು ಕೈಯನ್ನು ಜೋಡಿಸ್ಬೇಕಾದಂಥ ಸಂದರ್ಭ ಸನ್ನಿವೇಶಗಳು ಬರ್ತದೆ. ಎಲ್ಲಕ್ಕೂ ಕೂಡ ಕರ್ನಾಟಕದ ಕನ್ನಡಿಗರ ಹಿತವನ್ನು ಕಾಪಾಡೋದಕ್ಕೆ ನಾವು ಒಟ್ಟಾಗಿ ಕೆಲಸವನ್ನು ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ, ರಾಷ್ಟ್ರದ ಪ್ರಧಾನಮಂತ್ರಿಗಳಿಗೆ ದೂರದೃಷ್ಟಿಯ ಚಿಂತನೆಯ ಜೊತೆಯಲ್ಲಿ ಕರ್ನಾಟಕವನ್ನು ಭಾರತದ ಒಂದು ಅವಿಭಾಜ್ಯ ಅಂಗ ಅನ್ನೋದಕ್ಕಿಂತ ಹೆಚ್ಚಾಗಿ ಸರ್ವಾಂಗೀಣ ಅಭಿವೃದ್ಧಿಯತ್ತ ಕೊಂಡೊಯ್ಯೋದಕ್ಕೋಸ್ಕರವಾಗಿ ಈ ಸಾರಿ ಭಾರತ ಸರ್ಕಾರ ರೈಲ್ವೆ ಇಲಾಖೆ ಮತ್ತು ಜಲಶಕ್ತಿ ಇಲಾಖೆಗೆ ಸಾವಿರಾರು ಕೋಟಿ ರೂಪಾಯಿಗಳನ್ನು ಕೊಡುವುದರ ಮುಖೇನ ಒಂದು ದೊಡ್ಡ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ನಾನು ಬಹುತೇಕ ನನ್ನ ಬಹುತೇಕ ನನ್ನ ಯುವಕರಲ್ಲಿದ್ದೀರಿ, ನನ್ನ ಅಣ್ಣ ತಮ್ಮಂದಿರಿದ್ದೀರಿ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಸ್ನೇಹಿತರಿಗೆ ಹೇಳಿ ಅರುವತ್ತು ಸಾವಿರ ಹುದ್ದೆಗಳನ್ನು ಇನ್ನು ನಾಲ್ಕು ತಿಂಗಳಲ್ಲೇ ನಾವು ತುಂಬ್ತಾ ಇದ್ದೀವಿ. ನಲ್ಲೂರು ಪ್ರಸಾದ್ರವರೇ, ನಾಲ್ಕು ತಿಂಗಳೇ ತಿಂಗಳಲ್ಲಿ ತುಂಬ್ತಾ ಇದ್ದೀವಿ. ಎಷ್ಟು ಜನ ಕನ್ನಡದಲ್ಲಿ ಬರೆದು ಬರ್ತೀರೋ ಅದರ ಕೀರ್ತಿಗೆ ಭಾರತ ಸರ್ಕಾರ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಎಷ್ಟು ಅದು ಸಿಗ್ತದೋ ಅದೇ ರೀತಿ ನಾರಾಯಣಗೌಡರಿಗೂ ಕೂಡ ಅದರ ಒಂದು ಭಾಗ ತಲುಪ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಚಿಂತನೆಯನ್ನು ಮಾಡೋಣ ಅನ್ನೋ ಮಾತನ್ನು ಹೇಳಿ ರಕ್ಷಣಾ ವೇದಿಕೆಯ ಈ ಕಾರ್ಯಕ್ರಮ ಕರ್ನಾಟಕ ಹೇಗಾಯಿತು, ಅಂತಂದಾಯಿತು, ಇದರ ಹಿಂದೆ ಇದ್ದಂಥ ನಾಯಕರುಗಳೇನು, ಅವರ ಶ್ರಮ ಏನು, ಅವರ ದೂರದೃಷ್ಟಿಯ ಚಿಂತನೆ ಏನು, ದೇವರಾಜ ಅರಸವರಿಂದ ಹಿಡಿದು ಕೆಂಗಲ್ ಹನುಮಂತಯ್ಯನವರಿಂದ ಹಿಡಿದು ಅನೇಕ ಮುತ್ಸದಿಯ ನಾಯಕರ ಜೊತೆಯಲ್ಲಿ ಎಂತೆಂಥ ಸಾಹಿತಿಗಳು, ಅವರು ಬೇರೆ ರಾಜ್ಯದವರಾಗಿದ್ದರೂ ಕೂಡ ಕರ್ನಾಟಕಕ್ಕೆ ಬಂದ ಮೇಲೆ ಕನ್ನಡಿಗರಿಗಿನ ವಿಭಿನ್ನವಾಗಿ ಮಾಡಿ ಇಡೀ ಸೂರ್ಯ ಚಂದ್ರ ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಕನ್ನಡಿಗರ ಒಂದು ಮನಸ್ಸಿನಲ್ಲಿ ಅಚ್ಚುವಳ ಹೊಸನಾಗಿ ಉಳಿತಕ್ಕಂಥ ಕೆಲಸವನ್ನು ಮಾಡೋಗಿದ್ದಾರೆ. ಇಂಥ ಒಂದು ಪವಿತ್ರವಾದ ಕಾರ್ಯಕ್ರಮವನ್ನು ನೆರವೇರಿಸುವ ಮುಖೇನ ರಾಜ್ಯದ ಮೂಲೆ ಮೂಲೆಗಳಿಂದ ಕರ್ಕೊಂಡು ಬಂದಿರತಕ್ಕಂಥ ತಮ್ಮ ಬಂದಿರತಕ್ಕಂಥ ತಮಗೆ ನಾನು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮದಲ್ಲಿ ತಮ್ಮ ಜೊತೆಯಲ್ಲಿರೋದಕ್ಕೆ ನನಗೆ ಆ್ಯಕ್ಚುಲಿ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ನಾನು ಆಸ್ಪತ್ರೆಯಲ್ಲಿ ಇರಬೇಕಾಗಿತ್ತು. ತುಂಬ ಚಳಿ ಇದೆ ತಾಯಿಯಲ್ಲಿ, ಎಷ್ಟು ಮಟ್ಟಿಗೆ ಇದೆ ಅಂದರೆ ಈಚೆ ಬರೋಕ್ಕೆ ದಿಗ್ಲಾಯ್ತದೆ. ಆ ಮಧ್ಯದಲ್ಲೂ ಕೂಡ ನಾನು ನಿಮ್ಮ ಸೋಮಣ್ಣ ಬೆಳಿಗ್ಗೆ ನಾಲ್ಕೂವರೆಗೆ ಏಳ್ತೀನಿ, ಆರು ಗಂಟೆಗೆ ರೆಡಿ ಆಗ್ತೀನಿ, ಮತ್ತು ಏಳು ಏಳುವರೆ ಗಂಟೆಗೆ ನಾನು ಕೆಲಸ ಮಾಡ್ತಾ ಇದ್ದಂಥವನು ನಾಲ್ಕೈದು ದಿನದಿಂದ ಸ್ವಲ್ಪ ತೊಂದರೆ ಆಗಿದೆ. ಒಬ್ಬ ಲೋಕಸಭಾ ಸದಸ್ಯನಾಗಿ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮೂರು ದಿನಗಳ ಕಾಲ ನನ್ನ ಕ್ಷೇತ್ರದಲ್ಲಿ ತಪಾಸಣೆ ಒಂದೊಂದು ತಾಲೂಕು ಹೋಗ್ತಾ ಇದ್ದೀನಿ. ನಿನ್ನೆ ಇವತ್ತು ರಾಷ್ಟ್ರದ ಮಾಜಿ ಪ್ರಧಾನಿಗಳು ಆದಂಥ ಆರ್ಥಿಕ ತಜ್ಞರಾದ ಮನಮೋಹನ್ ಸಿಂಗ್ ಅವರ ನಿಧನದಿಂದ ಈ ಎರಡು ದಿನದ ಕಾರ್ಯಕ್ರಮವನ್ನು ನಾವು ರದ್ದುಪಡಿಸಿದ್ರಿಂದ ಇವತ್ತು ನಾರಾಯಣಗೌಡರ ಈ ಒಂದು ದೊಡ್ಡ ಸಮಸ್ಯೆಯ ಒಂದು ಜನಸಂಖ್ಯೆಯನ್ನು ನೋಡೋದಕ್ಕೆ, ಜನಸಮೂಹವನ್ನು ನೋಡೋದಕ್ಕೆ ಅವಕಾಶ ಆಯಿತು. ನಾನು ಅದಕ್ಕೆ ನಾರಾಯಣಗೌಡರಿಗೆ ಅವ್ರ ಕುಟುಂಬದವರಿಗೆ ಆಭಾರಿಯಾಗಿರ್ತೇನೆ. ಪೂಜ್ಯರಲ್ಲಿ ಒಂದು ಮನವಿಯನ್ನು ಮಾಡ್ತೀನಿ. ನಮ್ಮಂಥವ್ರು ಎಷ್ಟೋ ಜನ ಬಂದಿದ್ದಾರೆ, ಎಷ್ಟೋ ಜನ ಹೋಗಿದ್ದಾರೆ. ಆದರೆ ಭಾರತದ ಇತಿಹಾಸದಲ್ಲಿ ಕನ್ನಡಿಗರ ಹೃದಯ ಶ್ರೀಮಂತಿಕೆ, ಕನ್ನಡಿಗರ ಔದಾರ್ಯತೆ, ಕರ್ನಾಟಕದ ಇತಿಹಾಸವನ್ನು ರಾಷ್ಟ್ರ ಮಟ್ಟಕ್ಕೆ ಕೊಂಡೊಯ್ದಂಥ ಅನೇಕ ಪುಣ್ಯ ಪುರುಷರ ಜೊತೆಯಲ್ಲಿ ನಾರಾಯಣಗೌಡರು ಕೂಡ ಒಬ್ಬರು ಸೇರ್ಪಡೆ ಆಗ್ತಕ್ಕಂಥದ್ದು ಬಹುದಿನಗಳು ಉಳಿಯೋದಿಲ್ಲ, ಅದಾಗ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಆ ತಾಯಿ ಭುವನೇಶ್ವರಿ ಅವರಿಗೆ ಹೆಚ್ಚಿನ ಆಶೀರ್ವಾದ ಮಾಡಲಿ. ತನ್ಮೂಲಕ ರಾಷ್ಟ್ರ ಮಟ್ಟದಲ್ಲಿ ನಾರಾಯಣಗೌಡರವರ ದೂರದೃಷ್ಟಿಯ ಚಿಂತನೆಗೆ ಸ್ಪಂದಿಸ್ತಕ್ಕಂಥ ಅದಕ್ಕೆ ಭಾರತದ ಸನ್ಮಾನ್ಯ ನರೇಂದ್ರ ಮೋದಿ ನಾಯಕತ್ವದ ಸರ್ಕಾರ ಸದಾ ನಿಮ್ಮ ಜೊತೆಯಲ್ಲಿರ್ತದೆ ಅನ್ನೋ ಮಾತನ್ನು ಹೇಳಿ ಎಲ್ಲ ಪೂಜ್ಯರಿಗೆ ನಿಮಗೆಲ್ಲ ವಂದಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.